ಹಾಯ್, ಹಲೋ, ನಮಸ್ತೆ, welcome to Lakshmi Silvers. ಇವತ್ತು ನಾನು ನಿಮಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ ಬಲ್ಕಲ್ಲಿ ಮಾಡಿಸಿರೋಂಥ ಎಲ್ಲ ನಕ್ಲೆಸ್ಗಳು, ವಾಲೆ ಮತ್ತು ಲಾಂಗ್ ಹಾರ, ಪೆಂಡೆಂಟ್ಸು ಇದೆಲ್ಲ ನಿಮಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಇದು ನಿಮಗೆ pure ninety two point five pure ಸಿಲ್ವರಲ್ಲಿ ನಿಮಗೆ ಇದು ಸಿಗುತ್ತೆ. ಎಲ್ಲ ಕಂಪ್ಲೀಟಾಗಿ ಗೋಲ್ಡ್ ಡಿಸೈನಲ್ಲಿ ನಾವು ಈ ಥರ ಕಸ್ಟಮೈಸ್ ಮಾಡಿದ್ದೀವಿ. ಈ ಸಲ ಅಂತೂ ತುಂಬ ಚೆನ್ನಾಗಿರೋ ಐಟಮ್ಸ್ ಎಲ್ಲ ನಾವು ಇಂಥವು ಬಲ್ಕಲ್ಲಿ ಮಾಡಿಸಿರೋದ್ರಿಂದ ನಿಮಗೆ ಇದು ಹೋಲ್ಸೇಲ್ ಪ್ರೈಸ್ಗೆ ನಿಮಗೆ ಇದು ಸಿಗುತ್ತೆ. ಇದು ನೋಡಿ, ಎಲ್ಲ ಏಯ್ಟ್ ಗ್ರಾಮ್ಸ್ ಮೇಲೆ ಇದೆ. ಏಯ್ಟ್ ಗ್ರಾಮ್ಸ್ನಿಂದ ಸ್ಟಾರ್ಟ್ ಆಗಿರುತ್ತೆ. ಕಮ್ಮಿ ವೆಯ್ಟಲ್ಲಿ ನಾವು ಇಂಥದ್ದು ಈ ಸಲ ಡಿಸೈನ್ ಮಾಡಿದ್ದೀವಿ. ಇದು ಚಾಂದ್ಬಾಲಿ, ತುಂಬ ಚೆನ್ನಾಗಿರೋವಂಥ ಚಾಂದ್ಬಾಲಿ. ಡಿಫ್ರೆಂಟ್ ಡಿಫ್ರೆಂಟ್ ಬೀಡ್ಸಲ್ಲಿ, ಕಲರ್ ಕಲರ್ ಬೀಡ್ಸಲ್ಲಿ ಇಂಥದ್ದು ನಾವು ಸಿಲ್ವರಲ್ಲಿ ಕಸ್ಟಮೈಸ್ ಮಾಡಿದ್ದೀವಿ. ಇದು ನಿಮಗೆ ಸಿಂಗಲ್ ಪೀಸೂ ಸಿಗುತ್ತೆ, ಇಲ್ಲ ಅಂದರೆ ಬಲ್ಕಲ್ಲಿ ಬೇಕಾದ್ರೂ ಸಿಗುತ್ತೆ. ಇದು ನೋಡಿ, ಬುಟ್ಟಾಸೆ ಅಲ್ಲ, ಇದು ಚಾಂದ್ಬಾಲಿ ಟೈಪು ಇದೆ, ಬುಟ್ಟ ಕಮ್ಮ ಟೈಪೂ ಇದೆ, ಮತ್ತು ಸಿಂಗಲ್ ಡ್ರಾಪ್ಸ್ ಟೈಪೂ ಇದೆ. ಇದೆಲ್ಲ ನಿಮಗೆ ಬಲ್ಕಲ್ಲಿನೂ ಸಿಗುತ್ತೆ, ಸಿಂಗಲ್ ಪೀಸ್ ಆದ್ರೂ ಸಿಗುತ್ತೆ. ಬಲ್ಕಲ್ಲಿ ತೊಗೊಂಡ್ರೆ ನಿಮಗೆ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀವಿ. ಪ್ಲಸ್ ಏಯ್ಟಿ ರುಪೀಸ್ಗೆ ನಿಮಗೆ ಇದು, ಅಂದರೆ ಸಿಲ್ವರ್ ಪ್ಲ ಸಿಲ್ವರ್ ರೇಟ್ಗೆ ಪ್ಲಸ್ ಏಯ್ಟಿ ರುಪೀಸ್ ಚಾರ್ಜ್ ಮಾಡಿ ನಾವು ಇದು ನಿಮಗೆ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀವಿ. ನಿಮ್ಗೆ ಏನಾನ ಬೇಕು ಅಂದರೆ ನಮ್ಮ ಲಕ್ಷ್ಮೀ ಸಿಲ್ವರ್ಸ್ನ ಒಂದ್ಸಲ ವಿಸಿಟ್ ಮಾಡಿ ವಾಟ್ಸಪ್ ಚ ಮಾಡ್ಕೊಳ್ಳಿ. ನಿಮ್ಮ ಏನಾನ ದೂರ ಇದ್ದರೆ ವಾಟ್ಸಪ್ ಮಾಡಿ. ನಾವು ಇದು ಅಂಗಡಿಗಳಿಗೆಲ್ಲನೂ ಹೋಲ್ಸೇಲ್ ಪ್ರೈಸ್ಗೆ ನಾವು ಇದು ಹಾಕ್ತೀವಿ. ಇದೆಲ್ಲ ನಕ್ಲೆಸ್ಗಳು ಎಲ್ಲ ಕಮ್ಮಿ ವೆಯ್ಟಲ್ಲೇ ಬರುತ್ತೆ. ಟ್ವೆಂಟಿ ಫೋರ್ ಗ್ರಾಮ್ನಿಂದ ಸ್ಟಾರ್ಟ್ ಆಗುತ್ತೆ. ಇಷ್ಟು ಕಮ್ಮಿ ಪ್ರೈಸಲ್ಲಿ, ಇಷ್ಟು ಕಮ್ಮಿ ವೆಯ್ಟಲ್ಲಿ ನಮಗೆ ಗೋಲ್ಡ್ ಥರ ಕಾಣುವಂಥ ನೈಂಟಿ ಟೂ ಪಾಯಿಂಟ್ ಫೈವ್ ಸಿಲ್ವರಲ್ಲಿ ತುಂಬ ಚಿರಾ ಚೆನ್ನಾಗಿರೋವಂಥ ಸಿಲ್ವರ್ ಜ್ಯುವೆಲ್ರಿ ಇದು. ಡಿಸೈನು ಒಂದೊಂದು ಒಂದೊಂದು ಥರ ಇದೆ, ತುಂಬ ಚೆನ್ನಾಗಿದೆ ಅಂತ ನಾವು ಈ ಥರ ಬಲ್ಕಲ್ಲಿ ಮಾಡಿಸಿರೋದು. ಇದು ನಿಮಗೆ ಲಾಂಗ್ ಹಾರ ಸಿಂಗಲ್ಲೇ ಬೇಕಾದ್ರೂ ಕೊಡ್ತೀವಿ, ಇಲ್ಲಾಂದರೆ ನಮ್ಗೆ ಲಾಂಗ್ ಹಾರ, ಇದು ಲಾಂಗ್ ಹಾರನೂ ಒಂದು ಸಿಕ್ಸ್ಟಿ ಗ್ರಾಮ್ಸಲ್ಲಿ, ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಸೆವೆಂಟಿ ಗ್ರಾಮ್ಸಲ್ಲೇ ನಿಮಗೆ ಸಿಗುತ್ತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಈಗ ಅವೈಲಬಲ್ ಇದೆ. ಸಿಂಗಲ್ ಪೀಸೂ ಸಿಗುತ್ತೆ, ಇಲ್ಲಾಂದರೆ ಬಲ್ಕಲ್ಲಿ ಬೇಕಾದ್ರೂ ಸಿಗುತ್ತೆ. ಎಲ್ಲ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾಯಿದ್ದೀವಿ ನಾವು. ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮಗೆ ತುಂಬ ಡೀಟೇಲ್ಸನ್ನು ಬೇಕಾದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಆ ಡೀಟೇಲ್ಸು ಕೊಡ್ತೀವಿ, ಅದ್ರ ಪ್ರೈಸನ್ನು ಕೊಡ್ತೀವಿ. ಸಿಂಗಲ್ ಪೀಸ್ ಆದ್ರೂ ಕೊಡ್ತೀವಿ, ಇಲ್ಲಾಂದರೆ ಬಲ್ಕಲ್ಲಿ ಬೇಕಾದ್ರೂ ಕೊಡ್ತೀವಿ. ಒಂದು ಇನ್ನೂರು ಗ್ರಾಮು, ಒಂದು ಹಾಫ್ ಕೆ ಜಿ ತೊಗೊಂಡ್ರೆ ಇನ್ನೂ ಕಮ್ಮಿ ವೆಯ್ಟೇ ಬರುತ್ತೆ. ಎಲ್ಲ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಎಲ್ಲ ಈಗ ಲಕ್ಷ್ಮೀ ಸಿಲ್ವರ್ಸಲ್ಲಿ ಅವೈಲಬಲ್ ಇದೆ.
ನಿಮಗೆ ಬೀಡ್ಸು ಇದೇನು ಬೇಡ ಅಂದರೆ ನಿಮ್ಗೆ ಬೇಕಾಗಿರೋ ಬೀಡ್ಸನ್ನು ಇದಕ್ಕೆ ಅಟ್ಯಾಚ್ ಮಾಡಿಕೊಡ್ತೀವಿ. ಫಿನಿಶಿಂಗೂ ನಿಮಗೆ ಗೋಲ್ಡ್ ಥರ ಕಾಣುತ್ತೆ. ನಿಮಗೂ ಚೇಂಜ್ ಇರುತ್ತೆ, ಪಾಲಿಷಲ್ಲಿ ಚೇಂಜ್ ಬೇಕಾದ್ರೂ ಚೇಂಜ್ ಮಾಡಿಕೊಡ್ತೀವಿ. ಆ್ಯಂಟಿಕ್ ಪಾಲಿಷ್ ಇದೆ, ಟೆಂಪಲ್ ಡಿಸೈನ್ ಇದೆ, ನಕ್ಷಿ ಕಲೆಕ್ಷನಲ್ಲಿ ಇದೆ. ನಿಮಗೆ ವಿಕ್ಟೋರಿಯನ್ ಕಲೆಕ್ಷನ್ ಬೇಕಾದ್ರೂ ಅದು ಮಾಡ್ತಾಯಿದ್ದೀವಿ, ತರ್ತೀವಿ. ಇದೆಲ್ಲ ಡಾಲರ್ಸು, ಎಲ್ಲ ಲೈಟ್ ವೆಯ್ಟಲ್ಲಿ ಬರೋವಂಥ ಡಾಲರ್ಸು. ಈ ಡಾಲರ್ಗೆ ನೋಡಿ, ಇಂಥವು ನಾವು ಟೂ ಡಿಸೈನ್ಸ್ ಆಫ್ ಚೈನ್ಸ್ ಮಾಡಿದ್ದೀವಿ. ಚೈನ್ಸ್ ಜೊತೆಗೆ ಇಂಥ ಡಾಲರ್ ಯಾವುದಾದ್ರೂ ಹಾಕ್ಕೋಬೋದು. ಇದೆಲ್ಲ ನಿಮಗೆ ಲೈಟ್ ವೆಯ್ಟಲ್ಲೇ ಬರೋದು. ಲಕ್ಷ್ಮೀ ಸರ, ಲಕ್ಷ್ಮೀ ನಕ್ಲೆಸ್ಸು, ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ ಈಗ ಲಕ್ಷ್ಮೀ ಸಿಲ್ವರ್ಸಲ್ಲಿ ಅವೈಲಬಲ್ ಇದೆ. ನಾವು ಲೊಕೇಟ್ ಆಗಿರೋದು number sixty six R R Temple Road, J C Layout, K R Puram, Bangalore thirty six. ನಿಮಗೂ ಏನನ್ನ ಇಂಥ ಡಿಸೈನ್ಸ್ ಎಲ್ಲ ಬಲ್ಕಲ್ಲಿ ಬೇಕಾದರೆ ಇಲ್ಲ ಸಿಂಗಲ್ ಪೀಸ್ ಬೇಕಾದ್ರೇನು ವಾಟ್ಸಪ್ ಮಾಡಿ, ಸ್ಕ್ರೀನ್ಶಾಟ್ ಮಾಡಿಕೊಂಡು ಒಂದು ವಾಟ್ಸಪ್ ಮಾಡಿ.
ಫುಲ್ ಡೀಟೇಲ್ಸ್ ಕೊಡ್ತೀವಿ. Thank you for watching.